Hello everyone, welcome back to K S Tribe. ನೀವೆಲ್ಲರೂ ನಿಮ್ಮ ನಿಮ್ಮ ಮಾರ್ಕ್ಸು ಕೌಂಟ್ ಮಾಡ್ಕೊಂಡಿರ ಅಂದ್ಕೊಂಡಿನಿ. So first time disappointment paper ನೋಡಿ ಆಯಿತು, ಮತ್ತು ಇವಾಗ ಮಾರ್ಕ್ಸ್ ಕೌಂಟ್ ಮಾಡಿದ ಮೇಲೆ ಆಗುತ್ತೆ. ಸೊ ನಾವು ನಮ್ಮ ಡಿಸಪಾಯಿಂಟ್ಮೆಂಟ್ಸ್ ಮೇಲೆ ಜಾಸ್ತಿ ಫೋಕಸ್ ಮಾಡೋ ಬದಲು, ನಮ್ಮ ಇನ್ಕೇಪಬಿಲಿಟೀಸ್ ಮೇಲೆ ಬೇಜಾರಾಗೋ ಬದಲು, ನಮ್ಮ ಕೇಪಬಿಲಿಟೀಸ್ನ ನಾವು ಇನ್ನೂ ಇಂಪ್ರೂವ್ ಮಾಡ್ಕೊಳ್ಳೋ ಟ್ರೈ ಮಾಡೋಣ. ಸೊ ಇವತ್ತು ನಾವು ಫಸ್ಟ್ ಪಾರ್ಟಲ್ಲಿ ಮಾಡಿರೋ ಕ್ವಶನ್ಸ್ ಬಿಟ್ಟು ರಿಮೈನಿಂಗ್ ಕ್ವಶನ್ಸ್ ಸಾಲ್ವ್ ಮಾಡೋಣ. ಸೊ ನೆಕ್ಸ್ಟ್ ಕ್ವಶನ್ ನೋಡೋಣ. ಏನು ಹೇಳಿದ್ದಾರೆ? Box contains twenty articles. ಒಂದು ಬಾಕ್ಸಲ್ಲಿ ಟ್ವೆಂಟಿ ಆರ್ಟಿಕಲ್ಸ್ ಇದ್ದಾವೆ ಮತ್ತು out of which four are defective. So twenty ಆರ್ಟಿಕಲ್ಸಲ್ಲಿ four defective ಇದ್ದಾವೆ. Two articles are drawn at random. So ಎರಡು ಆರ್ಟಿಕಲ್ಸ್ ಡ್ರಾ ಮಾಡ್ತಾನೆ ಅವನು, ಮತ್ತು the probability of that at least one of them is defective. So ಎರಡು ಡ್ರಾ ಮಾಡ್ತಾನಲ್ಲ, ಅದರಲ್ಲಿ ಎರಡರಲ್ಲಿ ಅಟ್ಲೀಸ್ಟ್ ಒಂದು ಡಿಫೆಕ್ಟಿವ್ ಆರ್ಟಿಕಲ್ ಬರೋ ಪ್ರಾಬಬಿಲಿಟಿ ಏನು ಅಂತ ಕೇಳ್ತಿದ್ದಾನೆ. ಸೊ ನಮಗೆ ಗೊತ್ತು, ಇಲ್ಲಿ ಅಟ್ಲೀಸ್ಟ್ ಒನ್ ಬಂತಂದರೆ ನಾವೇನು ಮಾಡ್ತೀವಿ? So total probability minus probability ನಮಗೆ ಬೇಕಿಲ್ಲದ ಪ್ರೊಬ್ಯಾಬಿಲಿಟಿ. ಬೇಕಿಲ್ಲದ ಪ್ರೊಬ್ಯಾಬಿಲಿಟಿ ಏನು? ನಾನ್ ಡಿಫೆಕ್ಟಿವ್. ನಮಗೆ ಬೇಕಾಗಿರೋ ಡಿಫೆಕ್ಟಿವ್. ಸೊ ಬೇಕಿಲ್ಲದ probability non defective. So total ಪ್ರೊಬ್ಯಾಬಿಲಿಟಿಯಲ್ಲಿ ನಾನ್ ಡಿಫೆಕ್ಟಿವ್ ಪ್ರೊಬ್ಯಾಬಿಲಿಟಿ ಸಬ್ಟ್ರಾಕ್ಟ್ ಮಾಡಿದ್ರೆ ನಮ್ಮದು ಡಿಫೆಕ್ಟಿವ್ ಸಿಗೋ ಪ್ರೊಬ್ಯಾಬಿಲಿಟಿ ಬರುತ್ತೆ. ಸೊ ಅದೇಗೆ ಫಸ್ಟ್ ಆಫ್ ಆಲ್ ನಾವು ಈ ಟ್ವೆಂಟಿ ಆರ್ಟಿಕಲ್ಸ್ ಟ್ವೆಂಟಿ ಆರ್ಟಿಕಲ್ಸಿಂದ ಈ ಟೂ ಆರ್ಟಿಕಲ್ಸ್ ಎಷ್ಟು ವೇಸಲ್ಲಿ ಸೆಲೆಕ್ಟ್ ಮಾಡ್ಬೋದು ಅದು ಕ್ಯಾಲ್ಕುಲೇಟ್ ಮಾಡೋಣ. ಸೊ ನಮ್ಮ ಕಡೆ ಟ್ವೆಂಟಿ ಆರ್ಟಿಕಲ್ಸ್ ಇದ್ದಾವೆ, ಅದರಲ್ಲಿ ನಾವು ಟೂ ಸೆಲೆಕ್ಟ್ ಮಾಡ್ತೀವಿ. ಸೊ ಟ್ವೆಂಟಿ ಸಿ ಟು ಇದು ಟೋಟಲ್ ನಂಬರ್ ಆಫ್ ವೇಸ್ ಆಗುತ್ತೆ ಸೆಲೆಕ್ಷನ್ದು. ಸೊ ಟ್ವೆಂಟಿ ಸಿ ಟು ಅಂದರೆ twenty factorial divided by twenty minus two factorial into two factorial. So twenty ಫ್ಯಾಕ್ಟೋರಿಯಲ್ನ ಮುಂದೆ ಸ್ಪ್ಲಿಟ್ ಮಾಡೋಣ. Twenty into nineteen into eighteen factorial divided by eighteen factorial into two factorial. ಇಲ್ಲಿ eighteen factorial eighteen factorial cancel ಆಯಿತು, ಮತ್ತು two one za two ten za. So total number of ways ಆಯಿತು ನಮ್ಮ ಕಡೆ ಒನ್ ನೈಂಟಿ. ಈ ಒನ್ ನೈಂಟಿ ಏನು? ಈ ಒನ್ ನೈಂಟಿ ಬಂದು ನಮ್ಮದು total number of ways, total number of selections. So ನಮಗೆ ಇನ್ನೂ ಬೇಕಾಗಿರೋದೇನು? ಎಷ್ಟು ನಾನ್ ಡಿಫೆಕ್ಟಿವ್ದು ನಂಬರ್ ಆಫ್ ವೇಸ್ ನಾವು ಸೆಲೆಕ್ಟ್ ಮಾಡೋದು ಎಷ್ಟಾಗುತ್ತೆ? So out of twenty articles ನಮ್ಮ ಕಡೆ ಡಿಫೆಕ್ಟಿವ್ ಇರೋದು ಫೋರ್, ಸೊ ನಾನ್ ಡಿಫೆಕ್ಟಿವ್ ಇರೋದು ಸಿಕ್ಸ್ಟೀನ್. ಔಟ್ ಆಫ್ ಆ ಸಿಕ್ಸ್ಟೀನ್ ನಾವಿಲ್ಲಿ ಮತ್ತೆ ಟೂ ಸೆಲೆಕ್ಟ್ ಮಾಡಬೇಕು. So sixteen sixteen C two ನಮ್ಮದು ನಾನ್ ಡಿಫೆಕ್ಟಿವ್ದು ಸೆಲೆಕ್ಟ್ ಮಾಡೋ ವೇಸ್ ಆಗುತ್ತೆ. ಸೊ ಸಿಕ್ಸ್ಟೀನ್ ಸಿ ಟು ಬಂದ್ಬಿಟ್ಟು ಎಷ್ಟಾಗುತ್ತೆ? Sixteen Into directly ಬರೀತೀನಿ sixty into fifteen by two. So ಇದು ನಾನು ಹೇಗೆ ಬರ್ದೆ, that is ಇದೇ ಫಾರ್ಮುಲಾ ಫಾಲೋ ಮಾಡಿ. ಇಲ್ಲಿ twenty into nineteen by two ಉಳೀತು. So ಹಾಗೆ directly sixty into fifteen by two ಬರ್ಕೊಂಡಿನಿ. So two one za two eight za fifteen eight za zero four carry eight one za eight one twenty ways. So ನಮ್ಮ ಕಡೆ ನಾನ್ ಡಿಫೆಕ್ಟಿವ್ ಸೆಲೆಕ್ಟ್ ಮಾಡೋ ವೇಸ್ ಬಂದುಬಿಟ್ಟು one twenty. So total selections ಬಂದುಬಿಟ್ಟು one ninety. So probability of non defective ಹೆಂಗೆ ತೆಗಿಯೋದು ನಾವು? Non defective total number of ways that is one ninety. So total number of when ways one ninety ಆಯಿತು. ಸೊ ಅದರಲ್ಲಿ ನಾನ್ ಡಿಫೆಕ್ಟಿವ್ ಬರೋ ವೇಸು ನಮ್ಮ ಕಡೆ ಒನ್ ಟ್ವೆಂಟಿ ಆಯಿತು. ಸೊ ಇದನ್ನ ಜೀರೋ ಜೀರೋ ಕ್ಯಾನ್ಸಲ್ ಮಾಡಿದ್ರೆ ನಮಗೆ ಟ್ವೆಲ್ ಬೈ ನೈನ್ಟೀನ್ ಉಳಿಯುತ್ತೆ. ಸೊ ನಾವು ಮುಂಚೆ ನೋಡಿದ್ವಿ, ಇಲ್ಲಿ ಅಟ್ಲೀಸ್ಟ್ ಬಂತಂದರೆ ನಾವು ಟೋಟಲ್ ಪ್ರೊಬ್ಯಾಬಿಲಿಟಿ ಮೈನಸ್ ನಮಗೆ ಬೇಕಿಲ್ಲದ probability, that is non defective probability subtract ಮಾಡಿದರೆ ನಮಗೆ ಡಿಫೆಕ್ಟಿವ್ ಬರೋ ಪ್ರೊಬ್ಯಾಬಿಲಿಟಿ ಸಿಗುತ್ತೆ. So diff probability of at least one defective ಏನಾಗುತ್ತೆ? ಟೋಟಲ್ ಪ್ರೊಬ್ಯಾಬಿಲಿಟಿ ನಮ್ಗೆ ಗೊತ್ತು ಯಾವಾಗಲೂ ಒನ್ ಇರುತ್ತೆ, minus probability of non defective ಎಷ್ಟು ಬಂತಿಲ್ಲಿ twelve divide by nineteen. So cross multiply ಮಾಡೋಣ, nineteen one za nineteen minus twelve divided by nineteen, nineteen minus twelve seven, ಕೆಳಗಡೆ ನೈನ್ಟೀನ್ ಆಯಿತು. ಸೊ ನಮ್ಮದು final answer seven divided by nineteen. So option two seven divided by nineteen is the correct answer. So ನಾವಿಲ್ಲೇನು ಮಾಡಿದ್ವಿ, ಟೋಟಲ್ ನಂಬರ್ ಆಫ್ ವೇಸ್ ನಾವು ಎರಡು ಟೂ ಆರ್ಟಿಕಲ್ಸ್ ಸೆಲೆಕ್ಟ್ ಮಾಡೋದಾಯಿತು, that is twenty C two, ಅದು ಒನ್ ನೈಂಟಿ ಬಂತು. ಸೊ ಇವಾಗ ನಾವು ನಾನ್ ಡಿಫೆಕ್ಟಿವ್ದು ಪ್ರೊಬ್ಯಾಬಿಲಿಟಿ ಫೈಂಡ್ ಔಟ್ ಮಾಡಿದ್ವಿ. ಅದಕ್ಕಿಂತ ಮುಂಚೆ ನಾವು ನಾನ್ ಡಿಫೆಕ್ಟಿವ್ ಸೆಲೆಕ್ಟ್ ಮಾಡೋ ವೇಸ್ ಆಯ್ತು ಫೈಂಡ್ ಔಟ್ ಮಾಡಿದ್ವಿ one twenty. So probability of non defective ತೆಗೆದ್ವಿ, that is one twenty divided by one ninety. ಅದಕ್ಕೆ ಒನ್ನಿಂದ ಸಬ್ಟ್ರ್ಯಾಕ್ಟ್ ಮಾಡಿದ್ವಿ, ಸೆವೆನ್ ಬೈ ನೈನ್ಟೀನ್ ನಮ್ಮದು ಫೈನಲ್ ಆನ್ಸರ್ ಬಂತು. ನೆಕ್ಸ್ಟ್ ಕ್ವಶನ್ ನೋಡೋಣ. ಸೊ ಇದನ್ನು ಸೇಮ್ ಟೈಪ್ ಕ್ವಶನ್, ಇದು ಕೂಡ ಅಟ್ಲೀಸ್ಟ್ ಒನ್ ಅಂತ ಕೇಳಿದ್ದಾರೆ. ಸೊ ಕ್ವಶನ್ ಏನು ಹೇಳ್ತಿದೆ, ಇನ್ನು ಕಂಟೈನರ್ ಟ್ವೆಂಟಿ ಏಯ್ಟ್ ಎಗ್ಸ್ ಇದ್ದಾವೆ, ಅದರಲ್ಲಿ ಏಯ್ಟ್ ಎಗ್ಸ್ ರಾಟ್ ಆಗಿದ್ದಾವೆ. So if two eggs are chosen at random, ಇಲ್ಲೂ ಕೂಡ ಅವನು ಟೂ ಎಗ್ಸ್ ಚೂಸ್ ಮಾಡ್ತಿದ್ದಾನೆ. What will be the probability that at least one egg is rotten? So ಆ ಎರಡು ಎಗ್ಸ್ ಚೂಸ್ ಮಾಡ್ತಾನಲ್ಲ, ಅದರಲ್ಲಿ ಅಟ್ಲೀಸ್ಟ್ ಒನ್ ಒಂದಾದರೂ ರಾಟನ್ ಇರಬೇಕು ಅಂತ ಕೇಳಿದ್ದಾನೆ. ಸೊ ಇದರಲ್ಲೂ ಕೂಡ ನಾವು ಪ್ರೊಬ number of ways find out ಮಾಡೋಣ, ಎಷ್ಟು ಎಗ್ಸ್ ಸೆಲೆಕ್ಟ್ ಮಾಡೋದು. ಸೊ ನಮ್ಮ ಕಡೆ ಇರೋದು ಟ್ವೆಂಟಿ ಏಯ್ಟ್ ಎಗ್ಸ್, ಅಷ್ಟರಲ್ಲಿ ನಾವು ಟೂ ಎಗ್ಸ್ ಸೆಲೆಕ್ಟ್ ಮಾಡಬೇಕು. So twenty eight C two ಆಯಿತು. ಸೊ ಇದನ್ನ ಡೈರೆಕ್ಟಾಗಿ ಹೇಗೆ ಬರ್ಕೋಬೋದು, twenty eight into twenty seven by two ಅಂತ ಬರ್ಕೋಬೋದು. So total number of ways ಎಷ್ಟಾಯಿತು ನಮ್ಮ ಕಡೆ, two one za two fourteen za fourteen into twenty seven ಎಷ್ಟಾಗುತ್ತೆ, Fourteen into twenty seven ಮಾಡೋಣ. Fourteen into two two eighty, fourteen seven za ninety eight, eight seven one carry. So three seventy eight ಆಯಿತು. Fourteen into twenty seven three seventy eight. So three seventy eight ಬಂದುಬಿಟ್ಟು ನಮ್ಮದು ಟೋಟಲ್ ವೇಸ್. ಸೊ ಇದರಲ್ಲಿ ಟೋಟಲ್ ವೇಸ್ ಸೆಲೆಕ್ಟ್ ಮಾಡಿದ ಮೇಲೆ ನಾವು rotten non rotten eggs select ಮಾಡೋ ವೇಸ್ ಫೈಂಡ್ ಔಟ್ ಮಾಡೋಣ. So twenty eight twenty eight ನಮ್ಮ ಕಡೆ ರಾಟನ್ ಸಾರಿ ಎಗ್ಸ್ ಇದ್ದಾವೆ, ಅದರಲ್ಲಿ ಏಯ್ಟ್ ಎಗ್ಸ್ ರಾಟ್ ಆಗಿದೆ. ಸೊ ನಾನ್ ರಾಟನ್ ಎಗ್ಸ್ ಎಷ್ಟಾಯಿತು? Twenty eight minus eight twenty eggs ಆಯಿತು. ಅದರಲ್ಲಿ ನಾವು ಮತ್ತೆ ಟೂ ಎಗ್ಸ್ ಸೆಲೆಕ್ಟ್ ಮಾಡಬೇಕು. ಸೊ ಟ್ವೆಂಟಿ ಸಿ ಟು ಹೇಗೆ ಬರ್ಕೋಬೋದು? Twenty into nineteen by two. So two one za two ten za ten into nineteen one ninety ways ಆಯಿತು. ಇದೇನು ನಾನ್ ರಾಟನ್ ಎಗ್ಸ್ ಸೆಲೆಕ್ಟ್ ಮಾಡೋ ವೇಸ್ ಒನ್ ನೈಂಟಿ ಆಯಿತು. So probability of non rotten ಎಷ್ಟಾಗುತ್ತೆ? Total ways three seventy eight, ಅದರಲ್ಲಿ ನಾವು ಸೆಲೆಕ್ಟ್ ಮಾಡ್ತಿರೋದು ಒನ್ ನೈಂಟಿ. ಸೊ ಟೂ ಇಂದ ಕ್ಯಾನ್ಸಲ್ ಮಾಡೋಣ. Two nine za eighteen, two five za ten, two one za two, two eight za sixteen, two nine za eighteen. So ninety five divided by one eighty nine ಬಂತು. So probability of non rotten. So ನಾವು ಲಾಸ್ಟ್ ಕ್ವಶನಲ್ಲಿ ನೋಡಿದ್ವಿ, probability of at least one ರಾಟನ್ಗೆ ನಾವೇನು ಮಾಡ್ತೀವಿ? One minus probability of non rotten ತೆಗಿತೀವಿ. So one minus probability of non rotten ಎಷ್ಟು? Ninety five divided by one eighty nine. So ಇದನ್ನ ಕ್ರಾಸ್ ಮಲ್ಟಿಪ್ಲೈ ಮಾಡಿದ್ರೆ one eighty nine minus ninety five divided by one eighty nine, one eighty nine minus ninety five ನಮ್ಗೆ ನೈಂಟಿ ಫೋರ್ ಬರುತ್ತೆ, ಕೆಳಗಡೆ one eighty nine. So ninety four divided by one eighty nine ನಮ್ಮದು ಕರೆಕ್ಟ್ ಆನ್ಸರ್ ಆಗುತ್ತೆ. So option one ninety four by one eighty nine is the correct answer. So ಇಲ್ಲಿ ನಾವೇನು ಮಾಡಿದ್ವಿ ಲಾಸ್ಟ್ ಕ್ವಶನ್ ಥರ total number of ways two eggs select ಮಾಡೋ total number of ways find out ಮಾಡಿದ್ವಿ, ಅದು ತ್ರೀ ಸೆವೆಂಟಿ ಏಯ್ಟ್. ಸೊ ಮತ್ತು ಆ ಎಗ್ಸಲ್ಲಿ ನಾನ್ ರಾಟನ್ ಎಗ್ಸ್ ಸೆಲೆಕ್ಟ್ ಮಾಡೋ ವೇಸ್ ಫೈಂಡ್ ಮಾಡಿದ್ವಿ, ಅದು ಒನ್ ನೈಂಟಿ ಬಂತು. ಸೊ ಪ್ರೊಬ್ಯಾಬಿಲಿಟಿ ತೆಗೆದ್ವಿ, probability of non rotten non rotten eggs select ಮಾಡೋ ways one ninety out of total three seventy eight. So one ninety by three seventy eight ನಮ್ಮ ಪ್ರೊಬ್ಯಾಬಿಲಿಟಿ ಆಯಿತು. So one minus probability of non rotten ತೆಗೆದ್ರೆ ನಮಗೆ ಪ್ರೊಬ್ಯಾಬಿಲಿಟಿ ಆಫ್ ರಾಟನ್ ಸಿಗುತ್ತೆ, that is at least one. So ಅದು ತೆಗೆದಾಗ ನಮಗೆ final answer ninety four by one eighty nine ಆಯಿತು. ನೆಕ್ಸ್ಟ್ ಕ್ವಶನ್ ನೋಡೋಣ. ಬ್ಲಡ್ ರಿಲೇಷನ್ಸ್ ಕೇಳಿದ್ದಾರೆ. ಸೊ ಏನು ಹೇಳಿದ್ದಾರೆ? If A is C's mother, so ಇದನ್ನ ನಾವು ಚಾರ್ಟ್ ಬರ್ಕೋತ ಹೋಗೋಣ, ಚಾರ್ಟ್ ಥ್ರೂ ಸಾಲ್ವ್ ಮಾಡೋಣ. ಸೊ ಒಂದು ಎಕ್ಸಾಂಪಲ್ ಕೊಡ್ತೀನಿ. ಎ ಸಿಂಗಲ್ ಹೈಫನ್ ಬಿ ಕೊಟ್ಟರೆ A B brothers or sisters ಆಗಿರ್ತಾರೆ. ಸೊ ಬ್ರದರ್ಸಿಗೆ ನಾವು ಪ್ಲಸ್ಸಿಂದ ರೆಪ್ರೆಸೆಂಟ್ ಮಾಡ್ತೀವಿ, ಸಿಸ್ಟರ್ಸಿಗೆ ಮೈನಸ್ ಅಂತ, ಮೇಲ್ಸಿಗೆ ಪ್ಲಸ್, ಫೀಮೇಲ್ಸಿಗೆ ಮೈನಸ್. ಸೊ ಏದು ಆಫ್ಸ್ಪ್ರಿಂಗ್ಸ್ ಇದ್ದರೆ ನಾವು ಏದು ಕೆಳಗೆ ಬರಿತೀವಿ, ವಿತ್ ಸಿಂಗಲ್ ಹೈಫನ್ ಕೆಳಗೆ ಬರಿತೀವಿ ಸಿ ಈ ಥರ. ಸೊ ಪೇರ್ಸಿಗೆ ನಾವು ಹಸ್ಬೆಂಡ್ ವೈಫ್ ಪೇರ್ಸಿಗೆ ನಾವು ಡಬಲ್ ಹೈಫನ್ ಯೂಸ್ ಮಾಡ್ತೀವಿ. ಸೊ ಇದೇ ಥರ ಈ ಕ್ವಶನ್ ಮೇಲೆ ಚಾರ್ಟ್ ಬರೆಯೋಣ. ಎ ಸೀಸ್ ಮದರ್ ಅಂತ ಹೇಳಿದ್ದಾರೆ. ಸೊ ಎ ಒಬ್ಳು ಫಿಮೇಲ್ ಮದರ್ ಅಂತ ಹೇಳಿದ್ದಾರೆ. ಸೊ ಅವ್ರದ್ದು ಆಫ್ ಸ್ಪ್ರಿಂಗ್ ಸಿ, ಎ ಸಿನ ಮದರ್ ಅಂತ ಹೇಳಿದ್ದಾರೆ. ಮತ್ತು ಡಿ is B ಸನ್ ಅಂತ ಹೇಳಿದ್ದಾರೆ. ಸೊ ಡಿ ಡಿ ಮತ್ತು ಬಿನ ನಾವು ಪೆಂಡಿಂಗ್ ಇಡೋಣ, ನೆಕ್ಸ್ಟ್ ಸ್ಟೇಟ್ಮೆಂಟ್ ನೋಡೋಣ. ಅದಕ್ಕಿಂತ ಮುಂಚೆ is a sister. So sister brother ಸಿಸ್ಟರ್ಸಿಗೆ ನಾವು ಸಿಂಗಲ್ ಹೈಫನ್ ಯೂಸ್ ಮಾಡ್ತೀವಿ. ಸೊ ಇವಾಗ ಈ ಏದು ಸಿಸ್ಟರ್, ಸಿಸ್ಟರ್ ಅಂದರೆ ಫಿಮೇಲ್, ಫಿಮೇಲಿಗೆ ನಾವು ಮೈನಸ್ ಯೂಸ್ ಮಾಡ್ತೀವಿ. ಸೊ ಅದಾದಮೇಲೆ ಸಿ is ಡಿಸ್ ಸಿಸ್ಟರ್ ಅಂತ ಹೇಳಿದ್ದಾರೆ. C is D's sister. So C ಡಿನ sister. So ಸಿಸ್ಟರಿಗೆ ನಾವು ಮೈನಸ್ಸಿಂದ ರೆಪ್ರೆಸೆಂಟ್ ಮಾಡ್ತೀವಿ. ಸೊ ಇದು ನಮ್ಮದು ಚಾರ್ಟ್ ಆಯಿತು. Then how B is related to E, B ಮತ್ತು ಇ ಮಧ್ಯೆ ರಿಲೇಷನ್ ಕೇಳಿದ್ದಾರೆ. ಸೊ ನಾವಿಲ್ಲಿ ಒಂದು ಸೆಂಟೆನ್ಸ್ ಬಿಟ್ವಿದ್ವಿ, ಡಿ is ಬಿಸ್ ಸನ್ ಅಂತ. ಸೊ ಡಿನು ಡಿನು ಬಿನ ಸನ್ ಆದರೆ ಎ ಅವ್ರ ಅಪ್ ಅವ್ರ ಮಮ್ಮಿ ಆಗ್ತಾರ. ಸೊ ಇಲ್ಲಿ ಬಿ ಮೇಲ್ ಆಗ್ಬೋದು. ಸೊ ಬಿ ನಮ್ಮದು ಮೇಲ್ ಆಗ್ತಾನೆ. ಸೊ ಇವಾಗ ಕೇಳಿರೋದು ಬಿ ಹೇಗೆ ಈಗ ರಿಲೇಟೆಡ್ ಇದ್ದಾನೆ ಅಂತ ಕೇಳಿದ್ದಾರೆ. ಸೊ ಬಿ ಎಗೆ ಬ್ರದರ್ ಇನ್ ಲಾ ಆಗಬೇಕು. ಸೊ ಸಿಸ್ಟರ್ನ ಹಸ್ಬೆಂಡ್ ನಮಗೆ ಬ್ರದರ್ ಇನ್ ಲಾ ಆಗ್ತಾನೆ. So brother in law option two is the correct answer. Next question ನೋಡೋಣ. ಸೊ ಈ ಕ್ವಶನ್ನ ನಾವು when diagram ಮೆಥಡಿಂದ ಸಾಲ್ವ್ ಮಾಡೋಣ. ಸೊ ಏನು ಹೇಳಿದ್ದಾರೆ, ಆಲ್ ಆರೆಂಜಸ್ ಆರ್ ಬನಾನಾಸ್ ಅಂತ. ಸೊ ಎಲ್ಲ ಆರೆಂಜಸ್ಸು ಬನಾನಾಸ್ ಆಗ್ತವಂತೆ. ಮತ್ತು no banana is a fruit ಅಂತ ಹೇಳಿದ್ದಾರೆ. ಸೊ ಫ್ರೂಟೇ ಬೇರೆ, ಈ ಬನಾನಾ ಒಳಗೆ ಬರೋ ಎಲಿಮೆಂಟ್ಸೇ ಬೇರೆ. ಸೊ ಇವನು ಆಪ್ಷನ್ಸಲ್ಲಿ ಏನಾದರೂ ಈ ಫ್ರೂಟು ಮತ್ತು ಬನಾನಾಸು ಅಥವಾ ಈ ಫ್ರೂಟು ಮತ್ತು ಆರೆಂಜಸ್ಸು ಮಧ್ಯೆ ಏನಾದರೂ ರಿಲೇಷನ್ ಕೊಟ್ಟರೆ ಅದು ಡೈರೆಕ್ಟ್ಲಿ ತಪ್ಪಾಗತ್ತೆ. ಸೊ ಅದು ಸಾಧ್ಯ ಇಲ್ಲ, ಯಾಕಂದರೆ ಫ್ರೂಟ್ಸು ಮತ್ತು ಬನಾನಾ ಮಧ್ಯೆ ಸಂಬಂಧ ಇಲ್ಲ ಅಂತ ಅವನು ಸ್ಟೇಟ್ಮೆಂಟಲ್ಲಿ ಹೇಳಿದ್ದಾನೆ. ಸೊ ಹಾಗಿದ್ರೆ ಈ ಫ್ರೂಟ್ಸು ಮತ್ತು ಬನಾನಾ ಅಥವಾ ಬನಾನಾ ಒಳಗೆ ಏನೇನು ಬರುತ್ತವಲ್ಲ ಅದ್ರ ಜೊತೆ ಸಂಬಂಧ ಕೊಟ್ಟಿದ್ನಂದರೆ ಅದು ಡೈರೆಕ್ಟ್ಲಿ ತಪ್ಪಾಗುತ್ತೆ. ಸೊ ಫಸ್ಟ್ ನೋಡೋಣ conclusion A, some bananas are oranges. So bananas ಇಲ್ಲಿದೆ, ಬನಾನಾಸ್ ಇಲ್ಲಿದೆ, ಆರೆಂಜಸ್ ಇಲ್ಲಿದೆ. ಸೊ ಸಮ್ ಬನಾನಾಸ್ ಆರೆಂಜಸ್ ಆಗ್ಬೋದು. ಸೊ ಫಸ್ಟ್ ಸ್ಟೇಟ್ಮೆಂಟ್ ನಮ್ಮದು ಕರೆಕ್ಟ್ ಆಗುತ್ತೆ. ಸೆಕೆಂಡ್ ನೋಡೋಣ, no fruit is a banana. So ಹೌದು, ಇಲ್ಲಿ no banana is a fruit ಅಂತ ಹೇಳಿದ್ದಾನೆ, ಮತ್ತು ಹಾಗೆ no fruit is a banana ಅಂತ ಹೇಳಿದ್ದಾನೆ. ಸೊ ಸೆಕೆಂಡು ಕರೆಕ್ಟ್ ಆಗುತ್ತೆ. ಥರ್ಡ್ ನೋಡೋಣ, all oranges are fruits. So fruits ಇಲ್ಲಿದೆ, ಆರೆಂಜಸ್ ಇಲ್ಲಿದೆ. ಸೊ ನಾವು ಮುಂಚೆನೇ ಹೇಳಿದ್ವಿ, ಈ ಫ್ರೂಟ್ಸ್ ಮತ್ತು ಬನಾನಾ ಒಳಗೆ ಬರೋ ಯಾವುದೋ ಎಲಿಮೆಂಟ್ಸ್ಗೂ ಸಂಬಂಧ ಕೊಟ್ಟಿದ್ರೆ ಡೈರೆಕ್ಟ್ಲಿ ತಪ್ಪಾಗುತ್ತೆ ಅಂತ. ಸೊ ಆಪ್ಷನ್ ತ್ರೀ ಕೂಡ ತಪ್ಪು. ಆಪ್ಷನ್ ಡಿ ನೋಡೋಣ, some fruits are and are oranges ಅಂತ ಕೊಟ್ಟಿದ್ದಾನೆ. ಸೊ ಮತ್ತೆ ಫ್ರೂಟ್ಸ್ ಮತ್ತು ಆರೆಂಜಸ್ ಮತ್ತು ರಿಲೇಷನ್ ಕೊಟ್ಟಿದ್ದಾನೆ, ಅದು ತಪ್ಪಾಗುತ್ತೆ. ಸೊ ನಮ್ಮದು ಕರೆಕ್ಟ್ ಆನ್ಸರ್ ಆಗಬೇಕು A and B. So option two only conclusion A and B follow. So I hope ನಿಮಗೆ ಇವೆಲ್ಲ ಸೊಲ್ಯೂಷನ್ಸ್ ಅರ್ಥ ಆಗಿದೆ. Thank you for watching K S Tribe.